I am very happy. competition. I think what I believe, because most of you may not understand, some of you, wherever we go, if you are able to respect the culture and the language, you will get multifold back. That is what I have experienced in my life and that is what Karnataka and Karnataka has taught me. ಸೊ ಐ ವಿಲ್ಪಿಂಗ್ ಅನ್ ಎಫರ್ಟ್ ಟು ಸ್ಪೀಕ್ ಇನ್ ಕನ್ನಡ ಆ್ಯಂಡ್ ಆ ಪ್ರಯತ್ನ ಪಟ್ಟಿದ್ದಕ್ಕೆ ಥ್ಯಾಂಕ್ಸ್ ಅಂಡ್ ನಮ್ಗೆಲ್ಲ ಒಂದು ಖುಷಿ ಏನಿದೆ ಅಂದರೆ ಬೆಂಗಳೂರಿಗೆ ಎಲ್ಲ ಕಡೆಯಿಂದ ಕರ್ನಾಟಕಕ್ಕೆ ಎಲ್ಲ ಕಡೆಯಿಂದ ಬಂದವರು ಜನಗಳ ಬಗ್ಗೆ ಒಳ್ಳೆ ಮಾತಾಡ್ತಾರೆ ಮೇಡಮ್ ಮೆನ್ಷನ್ ಐ ಸೇಡ್ ವೆದರ್ ಇಸ್ ಗುಡ್ ಮ್ಯಾಮ್ ಇಸ್ ವರ್ಡ್ಸ್ ಸೆಟಲ್ಡ್ ಪೀಪಲ್ ಆರ್ ಗುಡ್ ಅಂತ ಕಲ್ಚರ್ ನಮ್ಮ ಕನ್ನಡ ನಮ್ಮ ಕನ್ನಡ ಜನಗಳ ಸ್ವಭಾವ ಪ್ರೀತಿ ಮೇಲೆ ಇನ್ನು ಹೆಚ್ಚಾಗಿ ನಾವೆಲ್ಲ ಅದನ್ನು ಅಳವಡಿಸ್ಕೊಂಡು ಎಲ್ಲರಿಗೂ ಕನ್ನಡ ಕಲಿಸೋಣ ಬಟ್ ಒಂದು ರಿಕ್ವೆಸ್ಟು ಇದು ಈ ವೇದಿಕೆ ಅಲ್ಲ ಬಟ್ ಜನರು ನನಗನ್ಸುತ್ತೆ ಬಲವಂತವಾಗಿ ಯಾಕೆ ಏನು ಆಗಲ್ಲ ಸೊ ಇನ್ಸ್ಟೆಡ್ ಆಫ್ ಫೈಟಿಂಗ್ ಫಾರ್ ಅದರ್ ಪರ್ಸನ್ ಟು ಲರ್ನ್ ಕನ್ನಡ ವಿ ಶುಡ್ ಮೇಕ್ ಇಟ್ ಅನ್ಕೂಲ್ ನಾಟ್ ಟು ಸ್ಪೀಕ್ ಇನ್ ಕನ್ನಡ ಅವ್ರಿಗೆ ಕನ್ನಡ ಗೊತ್ತಿಲ್ಲ ಅಂದರೆ ಅವ್ರು ನಮಗೆ ಓಕೆ ಏನೋ ಪಾಪ ಅವ್ರಿಗೆ ಇದು ಆಗಲ್ಲ ನಮ್ಮ ಫೀಲ್ ಹೋಗ್ಬೇಕಷ್ಟೆ ಸೊ ಇಟ್ಸ್ ಆಲ್ವೇಸ್ ಅಬೌಟ್ ಬದುಕು ನನ್ನ ಪ್ರಕಾರ ವೆನ್ ಎನಿ ಲ್ಯಾಂಗ್ವೇಜ್ ಕ್ಯಾನ್ ಫೀಲ್ ದಸ್ಟಮ್ ಕರ್ತೆ ಕಲಿತಾರೆ ಸೊ ಎವರ್ ಈಸ್ ವರ್ಕಿಂಗ್ ಐ ಥಿಂಕ್ ಎಲ್ಲ ಜಾಗಗಳಲ್ಲೂ ಕನ್ನಡಕ್ಕೆ ಆ ಒಂದು ಪ್ರಾಮುಖ್ಯತೆ ಬರಬೇಕಂದ್ರೆ ನಾವು ಕನ್ನಡಿಗಾಗಿ ಡೆವಲಪ್ಮೆಂಟ್ಗಳು ಜಾಸ್ತಿ ಮಾಡಬೇಕು ಸೊ ಎವ್ರಿಬಡಿ ವಿಲ್ ಕಮ್ ಆ್ಯಂಡ್